ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡುವ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿ ಅವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಶರಣರು ಮತ್ತು ಮಾನವರ ನಡುವಿನ ವ್ಯತ್ಯಾಸವನ್ನು ನೋಡೋಣ. ತುಂಬ ಮುಖ್ಯವಾದ ವಿಚಾರ ಇದು. ಹಿಂದೂ ಸಮಾಜದಲ್ಲಿ ಒಂದು ಶ್ರದ್ಧೆ ಇದೆ, ಸಂಪ್ರದಾಯವಿದೆ. ನಾಮವನ್ನು, ವಿಭೂತಿಯನ್ನು, ಗಂಧವನ್ನು, ಅಕ್ಷತೆಯನ್ನು ಅಥವಾ ರುದ್ರಾಕ್ಷಿ ಮಾಲೆಯನ್ನು ಅಥವಾ ತುಳಸಿ ಮಾಲೆಯನ್ನು ಧರಿಸಿದರೆ ಅಂಥ ವ್ಯಕ್ತಿಗೆ ಕಾವಿ ಧರಿಸಿದರೆ ಅವನೊಬ್ಬ ಮಹಾತ್ಮನೆಂದು ನಂಬುತ್ತಾರೆ. ಒಂದು ಜನಾಂಗವೆಂದು ಹಿಂದೂಗಳು ಹಿಂದೂಗಳು ಮೂಲತಃ ಭಕ್ತರು, ಭಾವುಕರು. ದೇವರು, ಧರ್ಮ, ಪಾಪ ಪುಣ್ಯಗಳೆಂದರೆ ಅಕ್ಷರಶಃ ಇವುಗಳಿಗೆ ಮಾನ್ಯತೆ ಕೊಡುವವರು, ನಂಬುವವರು ಎಂಬ ನಂಬಿಕೆಯು ನಡೆಯುವವರು, ನಂಬಿಕೆಯಿಂದ ನಡೆಯುತ್ತಾರೆ. ಮೂರೆಳೆ ಉದ್ದ ನಾಮವನ್ನು ಹಣೆಗೆ ಇಟ್ಟುಕೊಂಡು, ತುಳಸಿ ಮಾಲೆ ಧರಿಸಿಕೊಂಡು, ಕೈನಲ್ಲಿ ಜಾಗಟೆ ಮತ್ತು ಗರುಡಗಂಬ ಜೊತೆಗೆ ಜೋಳಿಗೆ ಇದ್ದರೆ ಸಾಕು, ಆತನು ವೈಷ್ಣವ ಭಕ್ತನೆಂದು, ದಾಸಯ್ಯನೆಂದು, ವಿಷ್ಣುವಿನ ಪ್ರತಿನಿಧಿ ಎಂದು ಹಿಂದೂಗಳಲ್ಲಿನ ವೈಷ್ಣವ ಜನಾಂಗ ಆತನನ್ನು ಆದರ ಗೌರವಿಸುತ್ತದೆ ಆದರದಿಂದ. ಇದು ವೈಷ್ಣವರ ಸಂಪ್ರದಾಯ. ಮೂರೆಳೆ ವಿಭೂತಿಯನ್ನು ಹಣೆಗೆ ಇಟ್ಟುಕೊಂಡು, ರುದ್ರಾಕ್ಷಿ ಮಾಲೆಯನ್ನು ಧರಿಸಿಕೊಂಡು, ಲಿಂಗವನ್ನು ಧಾರಣೆ ಮಾಡಿಕೊಂಡು, ಕಾವಿಯನ್ನು ಧರಿಸಿಕೊಂಡು, ಜೋಳಿಗೆ ದತ್ತ ಬೆತ್ತ ಹಿಡಿದುಕೊಂಡು ಬಂದರೆ ಆತನು ಶಿವಭಕ್ತನೆಂದು, ಜಂಗಮನೆಂದು, ಶಿವಶರಣನೆಂದು, ಶಿವನ ಪ್ರತಿನಿಧಿ ಎಂದು ಹಿಂದೂಗಳಲ್ಲಿ ವೀರಶೈವ ಜನಾಂಗ ಭಕ್ತಿ ಆಧಾರಗಳಿಂದ ಆತನನ್ನು ಗೌರವಿಸುತ್ತದೆ. ಇದು ವೀರಶೈವರ ಸಂಪ್ರದಾಯ. ಆದರೆ ಈ ಕುರಿತು ಸತ್ಯವನ್ನು ಅನ್ವೇಷಣೆ ಮಾಡಿದವರು ಶರಣರು. ಸತ್ಯವನ್ನು ಅರಿತರೆ ಶರಣ, ಮರಿತರೆ ಮಾನವ. ಸತ್ಯವನ್ನು ತಿಳಿದು ಆತ್ಮದ ಸಂಕಲ್ಪದಲ್ಲಿ ನಾನಾರೆಂಬ ಅರಿವಿನ ಮೂಲವನ್ನು ತಿಳಿದವನೇ ಶರಣನಾಗುತ್ತಾನೆ. ಈ ವಿಚಾರವನ್ನು ಮರೆತರೆ ಮಾನವನಾಗುತ್ತಾನೆ. ಶರಣರಿಗೂ ಮತ್ತು ಮಾನವರಿಗಿರುವ ಸಣ್ಣ ವ್ಯತ್ಯಾಸವಿದು. ಆದರೆ ಆಚಾರ ವಿಚಾರದಲ್ಲಿ ಅತಿ ದೊಡ್ಡ ವಿಭಿನ್ನತೆಯಿಂದ ಕಾಣುತ್ತದೆ. ಸತ್ಯ ಯಾವುದು ಎಂದು ತಿಳಿಯೋಣ ನೋಡು. ದೇಹವೆಂಬ ದೇವಾಲಯದಲ್ಲಿನ ಆತ್ಮಜ್ಯೋತಿಯೇ ಶರಣ. ದೇಹವೆಂಬ ದೇವಾಲಯದಲ್ಲಿ ಆತ್ಮನೇ, ಆತ್ಮಜ್ಯೋತಿಯನ್ನು ಶರಣ ಅಂತ ಯಾರು ನಂಬ್ತಾರೋ, ಆತ್ಮಜ್ಯೋತಿನೇ ನಿಜವಾಗ್ಲೂ ನಾನು ಎಂದು ನಂಬಿದ ವ್ಯಕ್ತಿನೇ ಶರಣನಾಗುತ್ತಾನೆ. ಇಲ್ಲಿ ಸಾಂಪ್ರದಾಯಿಕ ದೃಷ್ಟಿಯಲ್ಲಿ ಶರಣರು ದೇಹವನ್ನು ನ ನಂಬುವುದಿಲ್ಲ. ಅದು ಕ್ಷಣಿಕ. ಪಂಚಭೂತಗಳಿಂದ ಬೊಂಬೆ ರಚನೆ ಆದ ಇದೊಂದು ಚರ್ಮದ ಚೀಲದ ಬೊಂಬೆ. ಮೂಳೆ ಮಾಂಸ ಮಜ್ಜನಿಕೆಯಿಂದ ಕೂಡಿರ್ತಕ್ಕಂಥ ಭೂಮಿ, ಅಗ್ನಿ, ವಾಯು, ಜಲ, ಆಕಾಶ ಪಂಚಭೂತಗಳಿಂದ ನಿರ್ಮಾಣವಾದ ಈ ಶರೀರವನ್ನು ಕ್ಷಣಿಕವಾಗಿದೆ. ಈ ಕ್ಷಣಿಕವಾಗಿದೆ ಎಂದು ಮಹಾತ್ಮರು ನುಡಿತಾರೆ. ಶರಣರ ದೃಷ್ಟಿಯಲ್ಲಿ ಆಧ್ಯಾತ್ಮಿಕ ಕ್ಷಕಿರಣ ಉಂಟು. ಸುಡುವ ಶರೀರವನ್ನಾಗಲಿ ಉಳುವ ಶರೀರವನ್ನಾಗಲಿ ಅವರು ಶರಣ ಎಂದು ಭಾವಿಸುವುದಿಲ್ಲ. ದೇಹ ಒಂದು ಆಲಯ, ದೇವಾಲಯ. ದೇಹವೆಂಬ ಆಲಯದಲ್ಲಿ ವಾಸಿಸುವ ಶರಣನಾದ ಆತ್ಮನ ಬಗ್ಗೆ ಅವರು ತಿಳಿಯುತ್ತಾರೆ, ಅವರೇ ಶರಣರಾಗುತ್ತಾರೆ. ಹುತ್ತವ ಬಡಿದೊಡೆ ಹಾವು ಸಾಯಬಲ್ಲದೆ ಅಯ್ಯ, ಅಘೋರ ತಪವ ಮಾಡಿದೊಡೇನು ಅಂತರಂಗ ಆತ್ಮಶುದ್ಧಿ ಇಲ್ಲದವನ ನೆಂತು ನಮ್ಮ ನಂಬುವನು ನಮ್ಮ ಕೂಡಲ ಸಂಗಮ ದೇವ. ಯೋಗಿಗಳು ಕೆಲವರು ದೇವರ ಸಾಕ್ಷಾತ್ಕಾರಕ್ಕಾಗಿ ಹಠಯೋಗವನ್ನು ಮಾಡುತ್ತಾರೆ, ಅಘೋರ ತಪಸ್ಸನ್ನು ಮಾಡುತ್ತಾರೆ. ಇದು ಕೇವಲ ದೇಹ ದಂಡನೆ ಆಯಿತು, ಹುತ್ತವ ಬಡಿದಂತಾಯಿತು. ಹುತ್ತದೊಳಗಿನ ಹಾವು ಸಾಯಿಸಲಾಯ್ದಿತ್ತೇ? ಇಲ್ಲ. ಹುತ್ತದೊಳಗೆ ಹಾವಿದ್ದಂತೆ ದೇಹವೆಂಬ ಹುತ್ತದೊಳಗೆ ಆತ್ಮನಿದ್ದಾನೆ. ದೇಹದಲ್ಲಿನ ಶುದ್ಧ ಆತ್ಮವನ್ನನ್ನು ಅರಿಯದೆ ಪ ಎಲ್ಲಿಯವರೆಗೂ ನಾವು ಹಾಗೆ ಘೋರವಾದ ತಪಸ್ಸನ್ನು ಮಾಡುತ್ತೀವೋ ಅವೆಲ್ಲವೂ ಕೂಡ ವ್ಯರ್ಥವಾದ ಸಾಧನೆಯಾಗುತ್ತದೆ. ಮೊದಲು ಆತ್ಮಜ್ಞಾನವನ್ನು ಅರಿಯಲು, ನಂತರ ನಾವು ಮಾನವನ ಒಂದು ಕಾರ್ಯಚಟುವಟಿಕೆ ಮಾಡಿ. ಈ ಶರಣರು ಈ ವಚನದ ಮೂಲಕ ಏನನ್ನು ತಿಳಿಸುತ್ತಾರೆ ಅಂದರೆ, ಲೋಕಕ್ಕೆ ಮೊದಲು ನೀವು ಆತ್ಮಜ್ಞಾನವನ್ನು ಪಡೆಯಿರಿ ಎಂದು ತಿಳಿಸುತ್ತಾರೆ. ಶರಣ ಎಂದರೆ ಅನಾದಿ, ಅವಿನಾಶಿ, ಅವಿಭಾಜ್ಯ, ಸ್ವತಂತ್ರ, ಸತ್ಯ ಸ್ವರೂಪಿ, ಸ್ವಪ್ರಕಾಶ ಆತ್ಮ. ಆತ್ಮನನ್ನು ದೇಹವೆಂಬ ದೇವಾಲಯದಲ್ಲಿನ ಚೈತನ್ಯ ಮೂರ್ತಿ ಎಂದೇ ಅರಿತು ಆಧ್ಯಾತ್ಮ ವಿಜ್ಞಾನಿಗಳು ಶರಣರು. ವೈದ್ಯಕೀಯ ಜ್ಞಾನದಿಂದ ಹೇಗೆ ಕ್ಷ ಕಿರಣದಿಂದ ದೇಹದೊಳಗಿರುವ ಅಂಗಗಳನ್ನು ಫೋಟೋ ತೆಗೆಯುವುದು, ರೋಗಗಳನ್ನು ಪತ್ತೆ ಹಚ್ಚುವುದು, ಸತ್ಯ ಅಸತ್ಯತೆಯನ್ನು ಅನ್ವೇಷಣೆ ಮಾಡುತ್ತಾರೆ. ಹಾಗೆ ದೇಹದೊಳಗನ ಶರಣನಾದ ನಿತ್ಯ ಸತ್ಯ ಚೈತನ್ಯ ಆತ್ಮನಾಗಿರ್ತಕ್ಕಂಥ ಅಸ್ತಿತ್ವವನ್ನು ಅರಿತವರು ಶರಣರು. ದೇಹವೆಂಬ ದೇವಾಲಯದೊಳಗಿನ ಆತ್ಮಜ್ಯೋತಿಯಾಗಿ ಬೆಳಗುತ್ತಿರುವವನೇ ಶರಣನಾಗುತ್ತಾನೆ. ಈ ಸತ್ಯವನ್ನು ಅರಿತವನೇ ಶರಣ. ಇದನ್ನು ಅರಿಯದಿದ್ದರೆ ಅವನು ಮಾನವನಾಗುತ್ತಾನೆ. ನನ್ನ ಎರಡು ನುಡಿಗಳನ್ನು ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.